ನಮ್ಮ ಲೈಫ್ ಪಾರ್ಟ್ನರ್ ನಾವೇನು ಅಂದ್ಕೊಂಡಿದ್ವಿ, ಚೂಸ್ ಮಾಡಿದ್ದೀವಿ, ಅದು ಸರಿ ಅಥವಾ ತಪ್ಪು ಅಂತ ತಿಳ್ಕೊಳ್ಳೋದು ಹೆಂಗೆ? ಇದರಲ್ಲಿ ನೀವು ಹೆಂಗೆ ಹೆಲ್ಪ್ ಮಾಡ್ತೀರಾ?
ರೇಖಿ ಮಾಡೋದು ರೇಖಿ ಹತ್ರ ಡಿಸೈಡ್ ಮಾಡ್ತಾರೆ, ನನ್ನ ಮಗು ಅಂತ ಡಿಸೈಡ್ ಮಾಡುತ್ತೆ. ನನ್ನ ಮಗು ಈ ಮನೆಗೆ ಬಂದರೆ ಉದ್ಧಾರ ಆಗತ್ತಾ ಅಂತ ಯೋಚನೆ ಮಾಡುತ್ತೆ. ಅವಾಗ ಏನು ಮಾಡುತ್ತೆ, ತಾನಾಗಿ ತಾನೇ ಆ ಮನೆ ತಪ್ಪೋಗುತ್ತೆ. ಏನು ಹತ್ಕೊಂಡು ಸುರ್ಕೊಂಡು ಊಟ ಇಲ್ಲದೆ ನಿದ್ದೆ ಇಲ್ಲದೆ ಏನೋ ದೇವದಾಸ ಬಂದಂಗೆ ಬಂದಿದ್ದ. ಬಂದು ನಂಗೆ ಅವ್ರಿಗೆ ಬೇಕೇ ಬೇಕು ಮೇಡಮ್. ಆಮೇಲೆ ಒಂದು ತ್ರೀ ಮಂತ್ಸ್ ಆದಮೇಲೆ ಕಾಲ್ ಮಾಡ್ದೆ, ಮೇಡಮ್ ನಂಗೆ ಅವ್ರಿಗೆ ಬೇಡ ಮೇಡಮ್. ಯಾಕಪ್ಪ? ಅವ್ರಿಗೆ ಸರಿ ಇಲ್ಲ ಮೇಡಮ್, ನಂತರ ತುಂಬ ಹುಡುಗರಿಗೆ ಮೋಸ ಮಾಡಿದಾಳೆ, ಇದು ಬಿಟ್ಟರೆ ನಮಗೆ ಬೇರೆ ಕಡೆ ಎಲ್ಲಿ ಒಳ್ಳೆ ಜಾಬ್ ಸಿಗಲ್ವೇನೋ ಅಂತ ಭಯ ಇರುತ್ತೆ, ಇದು ಬಿಟ್ಬಿಟ್ರೆ ಏನಾಗುತ್ತೋ ಅಂತ ಭಯ ಇರುತ್ತೆ. ಏನೋ ಬೇಡ, ರೇಖಿ ಮಾಡ್ಕೊಳ್ಳಿ, ಈ ಜಾಬ್ ಹೆಂಗೆ ಬಿಟ್ಟೋಗ್ಬೇಕು ಹಂಗೆ ಬಿಟ್ಟೋಗುತ್ತೆ.
ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಫ್ಯಾಮಿಲಿ ಡಾಕ್ಟರ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ನಮ್ಮೊಂದಿಗಿದ್ದಾರೆ ರೇಖಿ ಗ್ರ್ಯಾಂಡ್ ಮಾಸ್ಟರ್ ಮತ್ತು ಮಾಸ್ಟರ್ ಹಿಪ್ನೋಟೈಸರ್ ಡಾಕ್ಟರ್ ಭರಣಿ ರಾಜು ಅವರು. ಮೇಡಮ್ ಸ್ವಾಗತವಾದ ನಮಸ್ಕಾರ ಕಾರ್ಯಕ್ರಮಕ್ಕೆ.
ನಮಸ್ಕಾರ ಸರ್.
ಒಂದು ಬಹಳ ಇಂಪಾರ್ಟೆಂಟ್ ಪ್ರಶ್ನೆ ಈಗ ಕೇಳಬೇಕು ಅಂತ ನನಗನ್ನಿಸ್ತು. ಇದು ಪ್ರತಿಯೊಬ್ಬರ ಜೀವನದಲ್ಲೂ ಈ ಥರದ ಘಟನೆಗಳು ನಡೀತವೆ. ಎರಡು ಥರದ್ದು ಅಂದರೆ, ಒಂದು, ನೀವು ಮದುವೆ ಆಗಿನ ಮುಂಚೆ ನಿಮ್ಗೆ ಪಾರ್ಟ್ನರ್ ಸಿಗ್ತಾಳೆ ಸಿಗ್ತಾಳೆ ಅಥವಾ ಸಿಗ್ತಾನೆ, ಹುಡುಗಿ ಆಗಿದ್ದರೆ ಸಿಗ್ತಾನೆ. ಬಟ್ ಯಾವುದೋ ಕಾರಣಕ್ಕೆ ಆ ವ್ಯಕ್ತಿ ಜೊತೆ ನೀವು ಒಂದಷ್ಟು ಸಂಬಂಧ ಅಥವಾ ಒಂದಷ್ಟು love ಮಾಡಿಕೊಂಡು ಒಂದಷ್ಟು ಟ್ರಾವೆಲ್ ಮಾಡಿದ್ದೀರಾ, ಆಮೇಲೆ ಅನಿಸುತ್ತೆ ಇದು ಸರಿಯಲ್ಲ ಅಂತ ನಿಮ್ಗೆ ಅನಿಸ್ಬೋದು, ಅಥವಾ ಆ ವ್ಯಕ್ತಿನೇ ನಿಮ್ಮನ್ನು ಬಿಟ್ಟು ಹೋಗ್ಬೋದು, ಏನೋ ಆಗುತ್ತೆ. ಏನೇ ಆದರೂ ಕೂಡ ಅದು ತುಂಬ ಎಫೆಕ್ಟ್ ಆಗುತ್ತೆ. ಒಂದು ಹುಡುಗಿ ನನ್ನನ್ನು ಬಿಟ್ಟು ಹೋಗಲಿ ಅಥವಾ ನಾನು ಹುಡುಗಿನ ಬಿಟ್ಟು ಹೋಗಲಿ, ನನ್ನ ಮೇಲೆ ತುಂಬ ಪ್ರಭಾವ ಬೀರುತ್ತೆ. ನಾನು ಅಂದರೆ ಒಂದು ಎಕ್ಸಾಂಪಲ್ ಕೊಡ್ತಾರೆ. ಅಥವಾ ನೀವು ಮದುವೆ ಆಗಿದೆ, ಮದುವೆ ಆದಮೇಲೆ ಕೂಡ ಮಕ್ಕಳ ಆಗಿದ್ದಾರೆ, ಆಗಿರ್ಬೋದು ಆಗದೇ ಇರ್ಬೋದು, ಆವಾಗಲೂ ಕೂಡ ಸಂಬಂಧಗಳಲ್ಲಿ ಸ್ಟ್ರೈನ್ ಬರುತ್ತೆ. ಅಂದರೆ ಗಂಡನಿಗೆ ಹೆಂಡತಿ ಕಂಡ್ರೆ ಇಷ್ಟ ಇಲ್ಲ, ಹೆಂಡತಿ ಗಂಡನ ಕಂಡ್ರೆ ಇಷ್ಟ ಇಲ್ಲ, ಸೊ ಇಬ್ಬರು ಜಗಳ ಆಡ್ತಾ ಇದ್ದಾರೆ. ಆಮೇಲೆ ಭಾಳ ಸಲ ಅನ್ಕೋತಾರೆ ಸಪ್ರೇಟ್ ಆಗಬೇಕು ಅಂತ ಅನ್ಕೋತಾರೆ.
ಹೌದು
ಸೊ ಇಂಥ ಸಂದರ್ಭದಲ್ಲಿ ಅಂದರೆ ಮದುವೆಗಿನ ಮುಂಚೆ ಒಂದು ಸಂಬಂಧಗಳು, ಅಂದರೆ ಒಂದು ಹುಡುಗಿ ನನಗೆ ಇವಳು ಕರೆಕ್ಟ್ ಆಗಿದ್ದಾಳೆ, ಇವಳ ಜೊತೆ ಮದುವೆ ಆಗಬೇಕು ಅಂತ ಅಂದ್ಕೊಂಡಿರುವಂಥ ಹುಡುಗನಿಗೆ ಆಮೇಲೆ ಅನಿಸುತ್ತೆ ಇವಳೆ ಇವಳು ಯಾಕೆ ಹಿಂಗಿದ್ದಾಳೆ ಅಂತ ಹೇಳಿ, ಅಥವಾ ಹುಡುಗನಿಗೂ ಅನಿಸ್ಬೋದು. ಸೊ ಇಂಥ ಸಂದರ್ಭದಲ್ಲಿ ರೇಖಿ ಗೈಡ್ ಮಾಡುತ್ತಾ ನಮ್ಮ ಲೈಫ್ ಪಾರ್ಟ್ನರ್ ನಾವೇನು ಅಂದ್ಕೊಂಡಿದ್ವಿ, ಚೂಸ್ ಮಾಡಿದ್ದೀವಿ, ಅದು ಸರಿ ಅಥವಾ ತಪ್ಪು ಅಂತ ತಿಳ್ಕೊಳ್ಳೋದು ಹೆಂಗೆ? ಇದರಲ್ಲಿ ನೀವು ಹೆಂಗೆ ಹೆಲ್ಪ್ ಮಾಡ್ತೀರಾ?
ಸರ್. ಇಲ್ಲಿ ರೇಖಿ ಅಂದರೆ ರೇಖಿಯನ್ನು ನಾವು ಮಾಡ್ಕೊಳ್ಳೋಕ್ಕೆ ಶುರು ಮಾಡಿದ್ಮೇಲೆ, ಅಂದರೆ ನಂಬಿಕೆಯಿಂದ, ಅದೇನೇನು ಏಕಾಗ್ರತೆ ಕೇಳೋದಿಲ್ಲ, ಅಥವಾ ನೀನು ಹೀಗೆ ಇರಬೇಕು ಅಂತ ಹೇಳೋದಿಲ್ಲ, ನೀನು ಇದೇ ಥರ ಇರಬೇಕು, ಇದೇ ಟೈಮ್ಗೆ ಮಾಡಬೇಕು. ರೇಖಿ ನಮ್ಮನ್ನೇನೂ ಕೇಳೋದಿಲ್ಲ. ಅದು ಕೇಳೋದು ಒಂದೇ, ನಂಬಿಕೆ.
ಹ್ಞೂ ಹ್ಞೂ ಹ್ಞೂ
ಅದನ್ನು ನಾವು ನಂಬಿ ರೇಖಿ ಮಾಡ್ಕೊಳ್ಳೋಕ್ಕೆ ಶುರು ಮಾಡಿದ್ರೆ ತಾನಾಗಿ ತಾನೇ ಒಳ್ಳೇದನ್ನು ಕೆಟ್ಟದನ್ನು ಅದೇ ಜಡ್ಜ್ ಮಾಡ್ತಾ ಇರುತ್ತೆ.
ಓಕೆ ಓಕೆ ಹ್ಞೂ
ಈಗ ಒಂದು ಮಗು, ಅದಕ್ಕೆ ತುಂಬ ಕೋಲ್ಡ್ ಇದೆ, ಈಗ ಐಸ್ ಕ್ರೀಮ್ ಬೇಕು ಐಸ್ ಕ್ರೀಮ್ ಬೇಕು ಅಂತ ಅಪ್ಪ ಅಮ್ಮನ ಕೇಳುತ್ತೆ. ನಾವೇನು ಹೇಳ್ತೀವಿ, ಬೇಡಪ್ಪ ಈಗ ನಿಂಗೆ ತುಂಬ ಕೋಲ್ಡ್ ಇದೆ, ಈಗ ನೀನು ಐಸ್ ಕ್ರೀಮ್ ತಿಂದರೆ ನಿಂಗೆ ಇನ್ನೂ ಕೋಲ್ಡ್ ಜಾಸ್ತಿ ಆಗುತ್ತೆ, ಇಲ್ಲ ನಿನಗೆ ಜ್ವರ ಬರುತ್ತೆ ಅಂತ ನಾವೇನು ಮಾಡ್ತೀವಿ, ಅದನ್ನು ನಾವು ಕೊಡಿಸಲ್ಲ. ಅದೇ ಥರ ಒಂದು ವಸ್ತು ಬೇಕು ಅಂತ ನಾವು ರೇಖಿಯನ್ನು ಮಾಡಿದಾಗ ರೇಖಿ ಡಿಸೈಡ್ ಮಾಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಉದಾಹರಣೆ ನೋಡಿ, ಈಗ ಒಂದು ಮನೆ ಇದೆ, ಅದು ನಮಗೆ ಸ್ವಲ್ಪ ಚೀಪ್ ರೇಟಿಗೆ ಸಿಗ್ತದೆ, ನಮ್ಮ ಹತ್ರ ಅಮೌಂಟು ಇದೆ. ನಾವೇನು ಮಾಡ್ತೀವಿ, ನಮ್ಗೆ ಆ ಓನರ್ ಆ ಮನೆ ನಮಗೆ ಕೊಡಬೇಕು, ಆ ಮನೆ ನಂಗೆ ಬೇಕೇ ಬೇಕಂತ ನಾವು ರೇಖಿ ಮಾಡ್ತೀವಿ. ರೇಖಿ ಮಾಡಿದಾಗ ಏನು ಮಾಡುತ್ತೆ, ಆ ರೇಖಿ ಆ ಮನೆಯನ್ನು ನಮ್ಮ ಆ ಎನರ್ಜಿ ನಾವು ಮಾಡ್ತೀವಲ್ವ, ಆ ಎನರ್ಜಿ ಇವಾಗ ಆ ಮನೆಗೆ ತಲುಪುತ್ತೆ. ತಲುಪಿದಾಗ ನೋಡುತ್ತದು, ಈ ಮನೆಗೆ ಬಂದರೆ ಈ ವ್ಯಕ್ತಿ, ಅದೇ ನನ್ನ ಮಗು, ರೇಖಿ ಮಾಡೋದು ರೇಖಿ ಹತ್ರ ಡಿಸೈಡ್ ಮಾಡುತ್ತೆ, ನನ್ನ ಮಗು ಅಂತ ಡಿಸೈಡ್ ಮಾಡುತ್ತೆ. ನನ್ನ ಮಗು ಈ ಮನೆಗೆ ಬಂದರೆ ಉದ್ಧಾರ ಆಗತ್ತಾ, ಈ ಮನೇಲಿ ನೆಗೆಟಿವ್ ಎನರ್ಜಿಗಳೇನಾದರೂ ಇದೆಯಾ, ಅಥವಾ ಈ ಮನೆಗೆ ಬಂದಮೇಲೆ ಏನಾದರೂ ಬೇರೆ ಕಡೆಯಿಂದ ಪ್ರಾಬ್ಲಮ್ ಬರೋ ಅವಕಾಶಗಳಿದೆಯಾ ಅಂತ ಯೋಚನೆ ಮಾಡುತ್ತೆ. ಅವಾಗ ಏನು ಮಾಡುತ್ತೆ, ತಾನಾಗಿ ತಾನೇ ಆ ಮನೆ ತಪ್ಪೋಗುತ್ತೆ.
ಓಕೆ ಓಕೆ ಹ್ಞೂ ಹ್ಞೂ
ಈಗ ಆ ಮನೆ ಪಾಸಿಟಿವ್ ಆಗಿತ್ತು ಅಂತ ಇಟ್ಕೊಳ್ಳಿ, ನಮ್ಮ ಹತ್ರ ದುಡ್ಡು ಬರೀ ಸ್ವಲ್ಪ ದುಡ್ಡಿದೆ, ನಮ್ಮ ಹತ್ರ ದುಡ್ಡೂ ಇಲ್ಲ, ಬಟ್ ಆ ಮನೆ ಚೆನ್ನಾಗಿದೆ, ನಾವು ರೇಖಿ ಮಾಡ್ತಾಯಿದ್ದೀವಿ, ಆ ಮನೆ ಚೆನ್ನಾಗಿದೆ, ನನಗೆ ದುಡ್ಡು ಅಡ್ಜಸ್ಟ್ ಆಗಬೇಕು, ಆ ಮನೆ ನಾನು ಕೊಂಡ್ಕೋಬೇಕಂತ ನಾವು ರೇಖಿ ಮಾಡ್ತಾಯಿದ್ದೀವಿ ಅಂತ ಇಟ್ಕೊಳ್ಳಿ. ಆವಾಗ ಏನಾಗುತ್ತೆ, ಆ ಓನರೇ ಬಂದು ನಮ್ಮ ಹತ್ರ ಹೇಳ್ತಾರೆ, ಎಷ್ಟು ಅರ್ಧ ದುಡ್ಡಿದೆಯಾ, ಆಯ್ತು ಬಿಡಪ್ಪ ನಿಂಗೊಂದು ಐದಾರು ತಿಂಗಳು ಟೈಮ್ ಕೊಡ್ತೀನಿ, ಆಯ್ತು ಇದು ಕೊಟ್ಟು ರಿಜಿಸ್ಟರ್ ಮಾಡ್ಕೊ, ಮಿಕ್ಕಿದ ಅಮೌಂಟನ್ನು ನೆಕ್ಸ್ಟ್ ಕೊಡಂತಂದು.
ಓಹೋ
ಅಷ್ಟರೊಳಗೆ ಏನಾಗುತ್ತೆ, ನಾವು ರೇಖಿ ಮಾಡ್ತಾ ಮಾಡ್ತಾ ಇನ್ಯಾರೋ ನಮ್ಮ ರಿಲೇಷನ್ ಕೊಡ್ತಾರೆ, ಇನ್ಯಾರೋ ನಮ್ಮ ಫ್ರೆಂಡ್ ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ನಿಜ ಇವೆಲ್ಲ ನಾನು ಅನುಭವದ ಮಾತುಗಳು ಹೇಳ್ತಾ ಇರೋದು. ನಾನು ನಿಮ್ಮ ಹತ್ರ ಇಲ್ಲಿ ಏನೇ ಮಾತಾಡಿದ್ರು ನಾನು ಪ್ರೂಫ್ ಮಾಡಿ ತೋರ್ಸೋಕೆ ರೆಡಿ ಇದ್ದರೆ ಮಾತ್ರ ನಾನು ನಿಮ್ಮ ಹತ್ರ ಮಾತಾಡ್ತೀನಿ, ಇಲ್ಲ ನಾನು ಮಾತಾಡೋದಿಲ್ಲ. ಪ್ರೂಫ್ ಮಾಡಿ ಬೇಕಾದ್ರೆ ತೋರಿಸ್ತೀನಿ. ಈ ಥರ ರೇಖಿ ಅದೇ ಡಿಸೈಡ್ ಮಾಡುತ್ತೆ. ನೋಡಿ, ರೀಸೆಂಟಾಗಿ ರೀಸೆಂಟಾಗಿ ಅಂದರೆ ಒಂದು ಒನ್ ಇಯರ್ ಬ್ಯಾಕ್ ಒಂದು ಹುಡುಗ ಬಂದಿದ್ದ, ಒಂದು ಹುಡುಗಿನ ಲವ್ ಮಾಡ್ತಾಯಿದ್ದ, ಅವಳು ಬ್ರೇಕಪ್ ಆಗಿತ್ತು. ಏನು ಹತ್ಕೊಂಡು ಸುರ್ಕೊಂಡು ಊಟ ಇಲ್ಲದೆ ನಿದ್ದೆ ಇಲ್ಲದೆ ಏನು ದೇವದಾಸ ಬಂದಂಗೆ ಬಂದಿದ್ದ. ಬಂದು ನಂಗೆ ಆ ಹುಡುಗಿ ಬೇಕೇ ಬೇಕು ಮೇಡಮ್. ಆ ಟೈಮ್ ನಾನು ಬುದ್ಧಿ ಹೇಳಿದೆ ಕೇಳೋಷ್ಟು ಮಟ್ಟದಲ್ಲಿ ಆ ಹುಡುಗ ಇರಲಿಲ್ಲ. ನಾನೇ ಮಾಡಿದೆ, ವಾದ ಮಾಡಲಿಲ್ಲ. ಆಯ್ತಪ್ಪ ಬರ್ತಾಳೆ, ಈ ರೇಖಿ ಮಾಡು, ಈ ಈ ವಿಧಾನಗಳನ್ನು ಮಾಡು. ಅಂದರೆ ರೇಖಿಯಲ್ಲಿ ಯಾವ ಯಾವ ವಿಧಾನಗಳು ಇರುತ್ತೋ ಅದು ಕಲ್ತಿರೋರು ಗೊತ್ತಿರುತ್ತೆ, ಆ ವಿಧಾನಗಳನ್ನ ನಾನು ಹೇಳ್ಕೊಟ್ಟೆ. ಮತ್ತು ಕೆಲವು ಹಿಪ್ನೋಟೈಸಲ್ಲಿ ಕೆಲವು ವಿಧಾನಗಳನ್ನು ನಾನು ಹೇಳ್ಕೊಟ್ಟೆ. ಈ ಥರ ಮಾಡ್ತಾಯಿರು ಅಂತ. ಸರಿ ಮಾಡ್ತಾಯಿದ್ದ. ವಾರಕ್ಕೊಂದ್ಸತಿ ಫೋನು, ಮೇಡಮ್ ಆ ಹುಡುಗಿ ಮಾತಾಡ್ತಾಯಿಲ್ಲ, ಮೇಡಮ್ ಆ ಹುಡುಗಿ ಫೋನು ಪಿಕ್ ಮಾಡ್ತಾಯಿಲ್ಲ, ನೀನು ಮಾಡ್ತಾಯಿರೋ ಸರಿ ಹೋಗುತ್ತೆ, ನೀನು ಮಾಡ್ತಾಯಿರೋ ಸರಿ ಹೋಗುತ್ತೆ ಅಂತಲೇ ನಾನು ಹೇಳ್ತಾಯಿದ್ದೆ. ಆಮೇಲೆ ಒಂದು ತ್ರೀ ಮಂತ್ಸ್ ಆದಮೇಲೆ ಕಾಲ್ ಮಾಡ್ದೆ.
ಮೇಡಮ್ ನಂಗೆ ಆ ಹುಡುಗಿ ಬೇಡ ಮೇಡಮ್. ಯಾಕಪ್ಪ? ಆ ಹುಡುಗಿ ಸರಿ ಇಲ್ಲ ಮೇಡಮ್, ನಂತರ ತುಂಬ ಹುಡುಗರಿಗೆ ಮೋಸ ಮಾಡಿದಾಳೆ, ಫೇಸ್ಬುಕ್ಕಲ್ಲಿ ತುಂಬ ಜನ ಹುಡುಗರ ಜೊತೆ ಫೋಟೋ ತೆಗೆಸ್ಕೊಂಡಿದ್ದಾಳೆ, ಅಫೇರ್ ಇದೆ, ಏನೋ ಅವನದೇ ಆದ ಭಾವನೆಗಳು ನನ್ಗೆ ಹೇಳೋಕ್ಕೆ ಶುರು ಮಾಡ್ದೆ. ಅಂದರೆ ರೇಖಿ ಏನು ಮಾಡ್ತಾಯಿದೆ, ನೀನು ಬಂದಿದ್ದ ಉದ್ದೇಶ ಏನು? ಆ ಹುಡುಗಿ ಬೇಕಂತ ನೀನು ಬಂದೆ, ಆದರೆ ರೇಖಿ ಏನು ಮಾಡ್ತಾಯಿದೆ, ಅವಳು ಸರಿ ಇಲ್ಲ, ನಿನಗೆ ಅವಳು ಬೇಡ. ಒಂದು ವೇಳೆ ನಿನ್ನ ಲೈಫಲ್ಲಿ ಅವಳು ಬಂದ್ರೂ ನಾಳೆ ಇನ್ನೊಬ್ಬನು ಸಿಕ್ಕಿದ ತಕ್ಷಣ ಅಲ್ಲಿ ಅಲ್ಲಿಂದ ಅವಳು ಮತ್ತೆ ಬೇರೆ ಕಡೆ ಹೊರ್ಟೋಗ್ತಾಳೆ ಅಂತ ರೇಖಿ ಏನು ಮಾಡ್ತಾಯಿದೆ, ಅದು ನಲಗೆ ಕಟ್ ಮಾಡ್ತು. ಇನ್ನೂ ಒಂದು ಎಕ್ಸಾಂಪಲ್, ಒಬ್ಬ ಲೇಡಿಗೆ ಮದುವೆ ಆಗಿ ಒಂದು ಏಳು ವರ್ಷದ ಮಗು ಇದ್ದಾಳೆ, ಹೆಣ್ಮಗು ಇದೆ. ನಮ್ಮ ಹತ್ರ ಬಂದಿದ್ದೇನು ಅಂದರೆ, ನನ್ನ ಗಂಡ ಈ ಥರ ಡಿವೋರ್ಸ್ಗೆಲ್ಲ ಅಪ್ಲೈ ಮಾಡಿದ್ದಾರೆ, ಇನ್ನೇನು ಇಷ್ಟೇ ಡಿವೋರ್ಸ್ ಆಗೋಗುತ್ತೆ ಮೇಡಮ್, ಅದು ಡಿವೋರ್ಸ್ ಆಗಬಾರ್ದು, ನನಗಿರೋದು ಹೆಣ್ಮಗು, ಅವ್ರು ಒಳ್ಳೆಯವರೋ ಕೆಟ್ಟವ್ರೋ ನನ್ನ ಜೊತೇಲಿ ಇರಲೇಬೇಕು ಅಂತ ಬಂದರು. ನಾನೆಲ್ಲ ವಿಚಾರಣೆ ಮಾಡಿದಾಗ ನನಗೆ ಗೊತ್ತಾಯಿತು ಇದಾಗಲ್ಲ ಅಂತ ನನಗೆ ಗೊತ್ತಿತ್ತು. ಆದರೂ ನಾನು ಅವ್ರನ್ನ ಇದು ಮಾಡೋಕ್ಕೆ, ಯಾಕೆಂದರೆ ಇವಾಗ ಒಂದು ಬೇಕು ಅಂತ ನಮ್ಮ ಹತ್ರ ಬಂದಾಗ ಇದು ನಿಂಗೆ ಆಗಲ್ಲ, ಇದು ನಿಂಗೆ ಬೇಡ ಅಂತ ನಾವ್ಯಾಕೆ ಹೇಳಬೇಕು?
ಕರೆಕ್ಟ್.
ಹೇಳ್ಕೊಟ್ಟೆ, ಎಲ್ಲ ವಿಧಾನಗಳನ್ನು ಹೇಳ್ಕೊಟ್ಟೆ ನಾನು. ಈ ಥರ ಈ ಥರ ರೇಖೆಯಲ್ಲಿ ಈ ಥರ ಈ ಥರ ಮಾಡು, hypnotism ಈ ಥರ ಈ ಥರ ಮಾಡು. ಯಾಕೆಂದರೆ ನಮ್ಮ ಪಾರ್ಟ್ನರ್ಸು ಪೂರ್ವ ಜನ್ಮದಿಂದ ನಮ್ಮ ಶತ್ರುಗಳಾಗಿ ಬಂದು ನಮ್ಮನ್ನು ನಮ್ಮ ಮೈಂಡ್ಗೆ ನೋವು ಕೊಟ್ಟು ಹೋಗೋ ಅಂಥವ್ರು ಇರ್ಬೋದು, ಅಥವಾ ನಮ್ಮ ಮೇಲೆ ಸೇಡು ತೀರಿಸ್ಕೊಳ್ಳೋಕ್ಕೆ ಅಂತಲೇ ಬಂದಿರ್ಬೋದು, ಅಥವಾ ನಮ್ಮಲ್ಲಿರುವಂತಹ ನೆಗೆಟಿವ್ ಎನರ್ಜಿಗಳು ಯಾವುದೋ ಒಂದು ವಿಧಾನದಲ್ಲಿ ದುಃಖಪಟ್ಟು ಸಾಯ್ಬೇಕಂತಲೇ ನಮಗೆ ಒಂದು ಯಾವುದೋ ಒಂದು ಘಟನೆ ನಮ್ಗೆ ಎದುರಾಗ್ಬೋದು, ಹೀಗೆಲ್ಲ ಇರುತ್ತೆ. ರೇಖೆ ಹೇಳ್ಕೊಟ್ಟೆ, ಮಾಡಿಕೊಂಡ್ರು. ಮಾಡ್ಕೊಳ್ತಾ ಮಾಡ್ಕೊಳ್ತಾ ಒಂದು ಸ್ವಲ್ಪ ದಿನ ಮೇಡಮ್ ಅವ್ರು ಬರ್ತಾನೆ ಇಲ್ಲ ಮೇಡಮ್, ಮೇಡಮ್ ಅವ್ರು ನೋಡ್ತಾನೆ ಇಲ್ಲ ಮೇಡಮ್ ಅಂತ ಕಾಲ್ ಮಾಡ್ತಾಯಿದ್ರು. ನಿನಗೆ ಯಾಕಮ್ಮ, ನೀನು ಮಾಡ್ಕೊ, ಬರ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಬರ್ತಾರೆ, ಮಾಡ್ಕೊ ಅಂತ ನಾನು ಹೇಳ್ತಾಯಿದ್ದೆ. ಕೊನೆಗೀಗ ಹೋದ ತಿಂಗಳಲ್ಲಿ ಅವ್ರಿಗೆ ಬೇರೆಯವ್ರ ಜೊತೆ ಮದುವೆ ಆಯಿತು ಲೇಡಿಗೆ.
ಹ್ಞೂ ಹ್ಞೂ ಯಾರಿಗೆ? ಲೇಡಿಗೆ? ಓಕೆ ಓಕೆ
ಅವಳ ಮೈಂಡ್ ಏನಾಯಿತು ಗೊತ್ತಾ, ಕ್ಲೀನಾಗಿ ಇಬ್ಬರಿಗೂ ಅದು ಡಿಸ್ಕನೆಕ್ಟ್ ಆಯಿತು. ನೋಡಿ, ನಮಗೆ ಕರುಣಾ ರೇಖೆಯಲ್ಲಿ ಕೆಲವು ಸಿಂಬಲ್ ಬರುತ್ತೆ. ಆ ಸಿಂಬಲನ್ನು ಹಾಕಿದಾಗ ಈ ಥರ ಗಂಡ ಹೆಂಡತಿ ಸಮಸ್ಯೆಲಿರೋರು, ಈ ಡೈವರ್ಸ್ಗೆ ಅಪ್ಲೈ ಮಾಡಿರೋರು, ಈ ಸಂಬಂಧಗಳ ನಡುವೆ ಸಮಸ್ಯೆ ಬಲವಂತವಾಗಿ ಅಣ್ಣ ತಮ್ಮ ಒಂದೇ ಮನೇಲಿರ್ತಾರೆ, ಅಥವಾ ಅಂದರೆ ಬಲವಂತವಾಗಿ ಏನೋ ನಮಗೆ ಸಂಬಂಧಗಳಲ್ಲಿ ಬಲವಂತವಾಗಿರ್ತಾರೆ. ಆ ಸಿಂಬಲ್ ಹಾಕಿ ಮಾಡಿದಾಗ ಏನಾಗುತ್ತೆ ಅಂದರೆ ನೀಟಾಗಿ ಡಿವೈಡ್ ಆಗಿ ಹೋಗ್ತಾರೆ.
ಹ್ಞೂ ಹ್ಞೂ ಹ್ಞೂ
ಮನಸ್ಸಲ್ಲಿ ನೋವಿರಲ್ಲ, ಜಗಳ ಇರಲ್ಲ, ಪ್ರಾಬ್ಲಮ್ ಇರಲ್ಲ, ಹೊಡೆದಾಟ ಇರಲ್ಲ, ಬಡ್ದಾಟ ಇರಲ್ಲ. ನೀಟಾಗಿ ಡಿವೈಡ್ ಆಗಿ ಅವ್ರ ಜೀವನ ಅವ್ರವ್ರದ್ದಾಗೋಗುತ್ತೆ ಆ ಸಿಂಬಲ್ ಹಾಕಿ ಮಾಡಿದಾಗ. ಇರ್ಗ ನಾನು ಸಿಂಬಲೆಲ್ಲ ಹೇಳ್ಕೊಟ್ಟಿದ್ದೆ, ಸರಿ ಮಾಡಿಕೊಂಡ್ರು. ಅದು ಕ್ಲೀನಾಗಿ ಗಂಡ ಹೆಂಡತಿ ನೀಟಾಗಿ ಅವ್ರ ಪಾಡ್ಗೆ ಅವ್ರಿಗೆ ಇದಾಗೋಯ್ತು. ಈ ಅಮ್ಮ ಈಗ ಎರಡು ತಿಂಗಳೇನೋ ಆಯಿತು ನನಗೆ ಮೆಸೇಜು ತುಂಬ ರಿಕ್ವೆಸ್ಟ್ ಮಾಡ್ಕೊಂಡು ಮದುವೆಗೆ ನೀವು ಬನ್ನಿ ಅಂತ, ಬಟ್ಟು ನಾನು ಹೋಗೋಕ್ಕಾಗಲಿಲ್ಲ, ನಾನು ಹೋಗಲಿಲ್ಲ. ಈಗ ಇವ್ರ ಲೈಫಲ್ಲಿ ಇವ್ರು ಸೆಟ್ಲಾಗಿದ್ದಾರೆ, ಅವ್ರ ಲೈಫಲ್ಲಿ ಅವ್ರು ಸೆಟ್ಲಾಗಿದ್ದಾರೆ. ಆ ಹುಡ್ಗನ ಲೈಫಲ್ಲಿ ಎರಡು ಮೆ ಮೆಡಿಕಲ್ ಸ್ಟೋರ್ ಮಾಡಿಕೊಂಡು ಅವನ ಜೀವನದಲ್ಲಿ ಒಳ್ಳೆ ಪೊಸಿಷನ್ಗೆ ಅವ್ನು ಹೋಗಿದ್ದಾನೆ. ಯಾಕೆಂದರೆ ರೇಖಿ ಮಾಡ್ಕೊಳ್ಳೋಗ ಬಿಸ್ನೆಸ್ಸು ಇನ್ನೊಂದು ಮತ್ತೊಂದು ಎಲ್ಲ ತುಂಬ ಚೆನ್ನಾಗಿರುತ್ತೆ.
ಅವ್ನು ಒಳ್ಳೆ ಪೊಸಿಷನ್ಗೆ ಅವ್ನು ಹೋಗಿದ್ದಾನೆ. ಅವ್ರಿಗೆ ಕತೆ ನಮಗೆ ಗೊತ್ತಿಲ್ಲ, ಯಾಕಂದ್ರೆ ಅವರು ಕತೆ ಕಟ್ಕೊಂಡು ನಮ್ಗೇನಾಗಬೇಕು, ಫಸ್ಟ್ ಆಫ್ ಆಲ್ ಅವ್ರ ಮ್ಯಾಟ್ರ್ ಮತ್ತೆ ನಾವು ಕೆದ್ಕೋಕ್ಕಾಗಲ್ಲ ಅವನ್ನ.
ಕರೆಕ್ಟ್.
ಅವ್ರಿಗೆ ಏನಾದ್ಲು ಅಂತ ಕೇಳೋಕ್ಕಾಗುತ್ತಾ? ಒಳ್ಳೆ ಪೊಸಿಷನ್ ಇದ್ದಾರೆ. ರೇಖಿ ಆ ಥರ ಡಿಸೈಡ್ ಮಾಡ್ತಾ ಇರುತ್ತೆ. ನಮಗೆ ತೊಂದರೆ ಆಗ್ತಾ ಇರುತ್ತೆ, ಬಿಡೋಂಗೂ ಇರೋದಿಲ್ಲ, ಕಟ್ಕೊಳ್ಳೋಂಗೂ ಇರೋದಿಲ್ಲ. ಒಂದದ ಜಾಬ್ ಮಾಡ್ತಾ ಇರ್ತೀವಿ, ಇದು ಬಿಟ್ಟರೆ ನಮಗೆ ಬೇರೆ ಕಡೆ ಎಲ್ಲಿ ಒಳ್ಳೆ ಜಾಬ್ ಸಿಗಲ್ವೇನೋ ಅಂತ ಭಯ ಇರುತ್ತೆ, ಇದು ಬಿಟ್ಬಿಟ್ರೆ ಏನಾಗುತ್ತೋ ಅಂತ ಭಯ ಇರುತ್ತೆ. ಏನೋ ಬೇಡ, ರೇಖಿ ಮಾಡ್ಕೊಳ್ಳಿ. ಈ ಜಾಬ್ ಹೆಂಗೆ ಬಿಟ್ಟೋಗ್ಬೇಕು ಹಂಗೆ ಬಿಟ್ಟೋಗುತ್ತೆ. ನೀವು ಕೇಳದೇ ಇರೋಂಥ ಜಾಬು, ನಿಮಗೆ ಬೇಕಾಗಿರುವಂತಹ ಜಾಬು ಹೆಂಗೆ ಸಿಗಬೇಕು ಆಟೋಮೆಟಿಕ್ಕಾಗಿ ಸಿಗುತ್ತದು.
ಎಸ್ ಎಸ್ ಇದರಲ್ಲೊಂದು ಭಾಳ ಒಳ್ಳೆ ಮೆಸೇಜ್ ಇದೆ ನನ್ನ ಪ್ರಕಾರ. ಅಂತಂದರೆ ಕೆಲವೊಂದು ಸಲ ಏನೋ ಕಳೆದು ಹೋಗುತ್ತಲ್ಲ ಲೈಫಲ್ಲಿ, ಆ ಕಳೆದೋದ ಭಾಳ ಬೇಜಾರಾಗುತ್ತೆ. ಬಟ್ ಆ್ಯಕ್ಚುಲಿ ಭಾಳ ಬೇಜಾರಾಗುತ್ತೆ, ದುಃಖ ಮಾಡ್ಕೋತೀವಿ, ನಮ್ಮ ಲೈಫೇ ಮುಗೀತು ಅಂತ ಅನ್ಕೋತೀವಿ. ಅದು ವ್ಯಕ್ತಿ ಇರ್ಬೋದು, ವಸ್ತು ಇರ್ಬೋದು, ಮನೆ ಇರ್ಬೋದು, ಏನೋ ಇರ್ಬೋದು, ಅಥವಾ ಊರು ಇರ್ಬೋದು, ಸಂಬಂಧ ಇರ್ಬೋದು. ಬಟ್ ಆ್ಯಕ್ಚುಲಿ ಅದು ನಮ್ಮ ಒಳ್ಳೇದಕ್ಕೆ ಆಗಿರುತ್ತೆ, ಅದಕ್ಕಿಂತ ಬೆಟರ್ ಏನೋ ನಮಗೆ ಕಾಯ್ತಾ ಇರುತ್ತೆ ಅಲ್ವಾ ಸರ್?
ಹೌದು ಹೌದು.
ಮೇಡಮ್ ನೀವು ಹೇಳ್ತಾ ಇರೋದು. ಸೊ ಅಂದರೆ ಆ ಒಂದು ಕ್ಲಾರಿಟಿ ಬರಬೇಕು ಅಂದರೆ ರೇಖಿ ಅದು ಹೆಲ್ಪ್ ಮಾಡುತ್ತೆ ಅನ್ನೋ ಮಾತನ್ನು.
ಅಂದರೆ ರೇಖಿ ಏನು ಮಾಡುತ್ತೆ ಅಂದರೆ, ಈಗ ನಾವು ಕಾಯೋದು ನಿಧಾನ ಆಗಬಹುದು. ಈಗ ಏನೋ ಒಂದು ಕಳ್ಕೊಂಡ್ವಿ, ಅದಕ್ಕಿಂತ ಬೆಟರ್ ಸಿಗಕ್ಕೆ ನಾವು ಸ್ವಲ್ಪ ಕಾಯ್ಬೋದು. ರೇಖಿಲಿ ಹಾಗಿರೋದಿಲ್ಲ, ಅದು ತಕ್ಷಣ ಸರ್ಚ್ ಮಾಡೋಕ್ಕೆ ಶುರು ಮಾಡುತ್ತೆ. ಈಗ ಈ ಈ ಈ ವ್ಯಕ್ತಿ ನಿಂಗೆ ಲೈಫಲ್ಲಿ ಸರಿ ಇಲ್ಲ, ಈಗ ಇದು ನೀನು ಬಿಡಿಸ್ತಾ ಇದ್ದೀನಿ, ಆ ಜಾಗ ಮತ್ತೆ ನಿಂಗೆ ನಾನು ತುಂಬಿಸ್ಬೇಕಲ್ವ.
ಓಕೆ,
ರೇಖಿ ಅದನ್ನಂತೂ ಮಾಡ್ತಾ. ಆದರೆ ಮೊದಲೇ ಹೇಳ್ತಾ ಇದ್ದೀನಿ, ಕೆಲವ್ರು ಹೇಳ್ಬೋದು ಮೇಡಮ್ ನಾವು ರೇಖಿ ಕಲ್ತ್ಕೊಂಡಿದ್ದೀವಿ ಮೇಡಮ್, ಬಟ್ ಆಗ್ತಾ ಇಲ್ಲ. ರೇಖಿ ಕಲ್ತಿರೋದು ಬೇರೆ, ಕಲ್ತಿರೋದಲ್ಲ, ನೀವು ಆ ಟೈಪಲ್ಲಿ ಮಾಡಿದಾಗ ಮಾತ್ರ ಸಕ್ಸಸ್ ಆಗುತ್ತೆ. ರೇಖಿ ಕಲ್ತ್ಕೊಂಡಿದ್ದೀನಿ, ರೇಖಿ ಕಲ್ತ್ಬಿಟ್ಟಿದ್ದೀನಿ, ಅಥವಾ ನನ್ನ ಹತ್ರನೇ ಆಗಲಿ ಬಂದು ದುಡ್ಡು ಕಟ್ಬಿಟ್ಟಿದ್ದೀವಿ, ಕಲ್ತಿದ್ದೀವಿ ಅಂದರೆ ರಿಸಲ್ಟ್ ಬರೋದಿಲ್ಲ. ನಾವು ಏನು ಹೇಳ್ಕೊಟ್ಟಿದ್ದೀವೋ ಅದನ್ನು ಮಾಡಿದ್ರೆ ಮಾತ್ರ ರಿಸಲ್ಟ್ ಬರೋದು.
ಅದನ್ನು ಮಾಡಬೇಕು. ಹ್ಞೂ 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 ಹ್ಞೂ
ಅದಂತೂ ರಿಸಲ್ಟ್ ಅಂತೂ ಖಂಡಿತ ಬರುತ್ತೆ,
ಸೊ ಆ ದೃಷ್ಟಿಯಿಂದ ಅಂದರೆ ಒಂದು ನಮ್ಮ ಲೈಫಲ್ಲಿ ಕೆಲವೊಬ್ರು ಇರ್ತಾರೆ ನೋಡಿ, ಅಂದರೆ ಯಾವ್ದು ಸರಿ ಯಾವ್ದು ತಪ್ಪು ಅಂತ ಗೊತ್ತಿಲ್ಲದೆ ಇದ್ದಾಗ ಕೆಲವೊಬ್ರು ಗೈಡ್ ಮಾಡ್ತಾರೆ. ಕೆಲವೊಂದು ಸಲ ನಮ್ಗೆ ಏನೋ ಒಂದು ಕಳೆದು ಹೋದಾಗ ಇರಲಿ ಬಿಡು, it's okay, ಇನ್ನೊಂದು ಇನ್ನೊಬ್ರು ಯಾರೋ ಸಿಗ್ತಾರೆ, ಇನ್ನೊಂದು ಏನೋ ಸಿಗುತ್ತೆ. ಕೆಲವೊಂದು ಫಾರ್ ಎಕ್ಸಾಂಪಲ್ ಜಾಬೇ ಹೋದಾಗ, ಜಾಬ್ ಕಳ್ಕೊಂಡಾಗ ಭಾಳ ಬೇಜಾರಾಗುತ್ತೆ. ಬಟ್ ಆಮೇಲೆ ನೋಡಿದ್ರೆ ಗೊತ್ತಾಗುತ್ತೆ ಇನ್ನೊಂದು ಒಳ್ಳೆ ಜಾಬ್ ಸಿಕ್ಕಿರುತ್ತೆ.
ಸಿಕ್ಕಿರುತ್ತೆ,
ಸೊ ಹಿಂಗೆ ಲೈಫಲ್ಲಿ ಹೋಪನ್ನು ಕಳ್ಕೊಳ್ಬಾರ್ದು. ಬಟ್ ಆ ಟೈಮ್ ಇರುತ್ತಲ್ಲ, ಆ ಟೈಮಲ್ಲಿ ನೀವು ರೇಖೆಯ ಸಹಾಯ ತೊಗೊಂಡ್ರೆ ಇನ್ನೂ ಸ್ವಲ್ಪ ನಿಮಗೆ ಬೆಟರ್ ಆಗುತ್ತೆ, ಬೇಗ ಆಗುತ್ತೆ ಅನ್ನೋ ಮಾತನ್ನು ಹೇಳ್ತಾ ಮೇಡಮ್ ತುಂಬ thanks ನಿಮಗೆ ಈ ವಿಚಾರ ನಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದಕ್ಕೆ.
ಬೆಟರ್ ಆಗುತ್ತೆ. Thank you sir.
ಯಾಕಂದರೆ ಇದು ನನ್ನ ಪ್ರಕಾರ ಭಾಳ ಮುಖ್ಯವಾದ್ದು. ಸೊ ನಮ್ಮ ವಿಡಿಯೋಗಳು ನೋಡ್ತಿರೋ ಎಲ್ಲರೂ ಕೂಡ ಭಾಳಷ್ಟು ಜನ ಐದರ ಮದುವೆ ಆಗಿರುತ್ತೆ, ಇಲ್ಲಾಂದ್ರೆ ಮದುವೆ ಆಗೋಕ್ಕೆ ರೆಡಿ ಆಗಿರ್ತೀರ. ಅಂದರೆ ಆ ಒಂದು ಹದಿನೆಂಟು ಹತ್ತೊಂಬತ್ತು ವರ್ಷದಿಂದ ಹಿಡ್ಕೊಂಡು ನಲವತ್ತೈದು ವರ್ಷದ ತನಕ ತುಂಬ ಜನ ಆಡಿಯನ್ಸ್ ಇದ್ದಾರೆ. ಸೊ ಪ್ರತಿಯೊಬ್ಬರ ಲೈಫಲ್ಲೂ ಈ ಥರ ಸಮಸ್ಯೆಗಳು ಒಂದೇ ಬರ್ತವೆ. ಎಲ್ಲರೂ ಕೂಡ ಅದನ್ನು ಅದರೊಳಗಡೆ ನಾವು ಹೋಗಿ ಬರಲೇಬೇಕಾದ, ಇಲ್ಲದೇ ಲೈಫ್ ಅಪೂರ್ಣ, ಅಷ್ಟು ಅದು ಅನಿವಾರ್ಯ ಆ ಸಮಸ್ಯೆಗಳು. ಆದರೆ ಸಮಸ್ಯೆಗಳನ್ನ ಫೇಸ್ ಮಾಡೋದನ್ನು ನಾವು ಕಲ್ಕೋಬೇಕಾಗತ್ತೆ. ಅದಕ್ಕೆ ಬೇಕಾದಾಗ ನಾವು ರೇಖೆಯ ಸಹಾಯವನ್ನು ಅಥವಾ hypnotism ಸಹಾಯವನ್ನು ತಗೋಬೋದು. ಸೊ ಆ ನಂಬರ್ ಬೇಕು ಅಂದರೆ ಭರಣಿ ರಾಜು ನಮ್ಮ ಸ್ಕ್ರೀನ್ ಮೇಲಿದೆ, ನೀವು ಅವ್ರನ್ನ ಸಂಪರ್ಕಿಸಿ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದೀನಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮ. ನಮಸ್ಕಾರ.